ಮಾಡಲಿ ಬಿಡಿ, ಜನ ಗೊತ್ತಾಗಿದೆ. 8 ತಿಂಗಳಾಯಿತು, ಗೃಹಲಕ್ಷ್ಮಿ ಬಂದಿಲ್ಲ. ಅನ್ನ ಯೋಜನೆ ಅಂತಲೇ ಹೇಳಿದರು, ಆ ದುಡ್ಡು ಕೂಡ 8 ತಿಂಗಳಿಂದ ಬಂದಿಲ್ಲ. ಯುವ ನಿಧಿ ಅಂತ ಈ ನಿರುದ್ಯೋಗಿಗಳಿಗೆ ಯಾರ್ಯಾರಿದ್ದಾರೆ ಅವರಿಗೆಲ್ಲ ದುಡ್ಡು ಕೊಡ್ತೀವಿ 3,000 ರೂಪಾಯಿ ಅಂತಂದಿದ್ರು, ಅದು ಇಲ್ಲಿವರೆಗೂ ಬಂದಿಲ್ಲ. ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ 10,000 ರೂಪಾಯಿ ಸಂಬಳ ಮಾಡ್ತೀವಿ ಅಂತ ಹೇಳಿದರು, ಅದು ಬರಲಿಲ್ಲ. ಓಲ್ಡ್ ಪೆನ್ಷನ್ ಸ್ಕೀಮ್ ತರ್ತೀವಿ ಅಂದರೆ ಅದು ಬಂದಿಲ್ಲ. ಆದರೆ ಮೂಡಾದಲ್ಲಿ ಚೆನ್ನಾಗಿ ಸೈಟ್ ಹೊಡಿತಾ ಇದ್ದಾರೆ. ಪೊಲೀಸ್ ಸ್ಟೇಷನಲ್ಲಿ ಪೋಸ್ಟಿಂಗ್ ಮಾಡಬೇಕು ಅಂತಂದರೆ ಮೀಟ್ರ್ ಯಾವ ರೀತಿ ಏರ್ತಾ ಇದೆ ಅಂತಂದರೆ, ಒಂದು ಸಾಮಾನ್ಯ ಸ್ಟೇಷನಲ್ಲೂ 40 ಲಕ್ಷ 50 ಲಕ್ಷ ರೂಪಾಯಿ ವಸೂಲಿಯನ್ನು ಮಾಡ್ತಿದ್ದಾರೆ. ಒಂದು ರೋಡಿಗೆ ಒಂದು ಹಿಡಿ ಟಾರನ್ನು ಹಾಕಲಿಲ್ಲ ಇವರು. ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂದರೆ ಗುಂಡಿ ಬೆಂಗಳೂರು ಮಾಡಿದ್ದಾರೆ. ಮೇಕೆದಾಟು ಅಂತೇಳಿ ಹೇಳ್ಬಿಟ್ಟು ಎಲ್ಲರನ್ನೂ ಜನರಿಗೆ ಹೊಟ್ಟೆ ತುಂಬ ಕುಡಿಸಿ ಓಲಾಡಿಸಿ ಪಾದಯಾತ್ರೆನ ಮಾಡಿದರು. ಇಲ್ಲಿವರೆಗೂ ಮೇಕೆದಾಟದ ಬಗ್ಗೆ ಏನೂ ಆಗಲಿಲ್ಲ. ಸ್ಟಾಲಿನ್ ಹತ್ರ ಹೋಗಿ ಮಾತಾಡೋ ಧೈರ್ಯನೂ ಇಲ್ಲ. ಅಲ್ಲೋಗಿ ರಾಜಕಾರಣ ಮಾತಾಡಿ ಬರ್ತಾರೆ. ಕಳಸಾ ಬಂಡೂರಿನೂ ಏನೂ ಆಗಲಿಲ್ಲ. ಅಪರ್ ಕೃಷ್ಣ ವಿಚಾರದಲ್ಲೂ ಏನೂ ಆಗಲಿಲ್ಲ. ಇಡೀ ರಾಜ್ಯ ನೋಡ್ತಾ ಇದೆ. ಒಟ್ಟಿಗೆ ಕರ್ನಾಟಕ ರಾಜ್ಯಕ್ಕೆ ಕಾಂಗ್ರೆಸ್ ಅನ್ನೋ ದರಿದ್ರ ಅಂಟ್ಕೊಂಡಿದೆ ಅಂತ ಜನ ಗೊತ್ತು. ಆದರೆ ಜನ ಒಂದ್ಸರಿ ಯಾಮಾರ್ಬಿಟ್ಟು 5 ವರ್ಷ ಕೊಟ್ಟಿದ್ದಾರೆ. ಹಾಗಾಗಿ ಮೌನವಾಗಿ ಕಷ್ಟ ಆದ್ರೂ ಕೂಡ ಸಹಿಸ್ಕೊಳ್ತಾ ಇದ್ದಾರೆ. ಯಾವ ಚುನಾವಣೆ ಆಗುತ್ತೆ ಅದು ಕಾಂಗ್ರೆಸ್ ನಿರ್ನಾಮ ಆಗುವಂಥದ್ದು ಖಂಡಿತ.
ಸರ್, ಕದನ ವಿರಾಮ ಘೋಷಣೆ ಆದ ನಂತರನೂ ಇವಾಗಲೂ.